ಸರ್ ನಮಸ್ತೆ, ತಮ್ಮ ಹೆಸರು?
ಸಂಪತ್ ಮೇಡಮ್.
ಎಷ್ಟು ವರ್ಷದಿಂದ ತಾವು ಈ ಏರಿಯಾದಲ್ಲಿ ಇದ್ದೀರಾ?
ನಾವು ಹುಟ್ಟಿದಿಂದ ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದಿರೋದು.
ಹುಟ್ಟಿದ್ದಿಲ್ಲೇ, ಬೆಳೆದಿದ್ದಿಲ್ಲೇ, ಈಗ ಸದ್ಯಕ್ಕೆ ಇರೋದು ಇಲ್ಲೇ.
ಇಲ್ಲೇ ಇಲ್ಲೇ.
ಹೆಂಗಿದೆ ನಿಮ್ಮ ಏರಿಯಾ?
ಏರಿಯಾ ಹೇಗಿದೆ ಅಂದ್ರೆ ಹಳೆ ಸಿಟಿ ಹೆಂಗಿದೆಯಾ ಹಂಗೆ ಇದೆ, ಇಂಪ್ರೂವ್ಮೆಂಟ್ ಇಲ್ಲ. ಈ ಏರಿಯಾ ನಮ್ದು ಬಂದು ನಾರ್ತ್ ಇಂದ ಸೌತು, ಸೌತ್ ಇಂದ ಈಸ್ಟ್, ಯಾವುದೇ ಹೋದ್ರೂ ನಮ್ಮ ಏರಿಯಾ ದಾಟ್ಕೊಂಡೇ ಹೋಗ್ಬೇಕು. ಹಾಗಾಗಿ ಯಾವಾಗ ನೋಡಿ ರಸ್ತೆಗಳೆಲ್ಲ ಗುಂಡಿ, ರಿಪೇರಿ ಮಾಡಲ್ಲ. ಇದೊಂದು ರೋಡು, ಇಲ್ಲಿರೋ ರೋಡು ರೆಡಿ ಮಾಡೋಕ್ಕೆ ಇನ್ನೂ ಮಾಡಿಲ್ಲ. ಇಲ್ಲಿ ಅಲ್ಲ ಗುಂಡಿ, ಒಂದು ಆ, ಗುಂಡಿ ತಪ್ಪಿಸ್ಕೊಳ್ಳೋಕೆ ಎಡಗಡೆ ರೈಟ್ಗೆ ತಾನೆ, ಹಿಂದೆಯಿಂದ ತಾವು ಒಬ್ಬ ಬಂದು ಗುದ್ದಿತಾನೆ. ಯಾವ ಇದು ಎಲ್ಲ ಒನ್ ವೇ ಮಾಡಿಬಿಟ್ಟು ತುಂಬ ತೊಂದರೆ ಮೇಡಮ್. ಮಳೆ ನೀರು ಬಂದರೆ ಹಳ್ಳ ಎಷ್ಟಿದೆ ಅಂತಲೂ ಗೊತ್ತಾಗಲ್ಲ, ಎಲ್ಲ ಕೆಳಗಡೆ ಬಿದ್ದು ಕೈ ಕಾಲು ಮುರ್ಕೋತಾರೆ.
ಎಷ್ಟು ವರ್ಷದಿಂದ ಈ ಪ್ರಾಬ್ಲಮ್ ತಾವು ಅನ್ಭವಿಸ್ತಾ ಅನುಭವಿಸ್ತಾ ಇದ್ದೀರಾ ಇಲ್ಲಿ?
ಎಲ್ಲ ಪದೇ ಪದೇ ನಡೀತಾನೆ ಇರ್ತದೆ. ಅವರು ಪ್ಯಾಚಿಂಗ್ ಹಾಕ್ತಾರೆ, ಹಾಕಿ ಮೂರು ತಿಂಗ್ಳಿಗೆ ಮತ್ತೆ ಅದೇ ಥರ ಆಗುತ್ತೆ.
ಓಕೆ.
ಹಂಗ ಹಂಗಾಗಿ ಅದಕ್ಕೆ ಪರಿಪೂರ್ಣವಾಗಿ ಸಮಸ್ಯೆ ಇಲ್ಲಿ ಮಾಡ್ತಾ ಇಲ್ಲ ಅವರು. ತಮ್ಮೆಲ್ಲ ಟೆಂಪ್ರವರಿ ಕೆಲಸನೇ.